ಇಲ್ಲೇ ಆಳಂದ ತಾಲೂಕ ಜಿಡಗ ಅಂತ ಒಂದು ಊರದ. ಈಗಿರ್ತಕ್ಕಂಥ ಪರಮ ಪೂಜ್ಯ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಮುರುಘರಾಜೇಂದ್ರ ಮಹಾಸ್ವಾಮಿಗಳಕ್ಕಿಂತಲೂ ಮೊದಲಿನ ಅಪ್ಪ ಅವರಿದ್ರು, ದೊಡ್ಡಪ್ಪ ಅಂತ ಅಂತಾರ ಅವರಿಗೆ, ಸಿದ್ದರಾಮ ಶಿವಯೋಗಿಗಳು. ಬಹಳ ದೊಡ್ಡ ತಪಸ್ವಿಗಳು ಅವರು, ಬಹಳ ದೊಡ್ಡ ತಪಸ್ವಿಗಳು. ಅವ್ರು ಏನ್ ಅಂದಾರ ಅದೆಲ್ಲಾನು ಆಗ್ಯದ. ಅದ್ ಅವ್ರು ಏನ್ ಅಂದಾರ ಅದೆಲ್ಲಾನು ಆಗ್ಯದ. ನಿಮ್ಗೆ ಗೊತ್ತಿರ್ಬೇಕು, ಕಾರ್ ಗಾಡಿಗೆ ಹಾದ್ಯಾಗ ಪೆಟ್ರೋಲ್ ಆದ್ರ ಡ್ರೈವರ್ ಹೇಳಿ ನೀರ್ ಹಾಕಿಸಿ ಆ ಕಾರ್ ಗಾಡಿ ನಡೆಸಿದವರು ಈ ಜಗತ್ತಿನೊಳಗೆ ಏಕೈಕ ಸದ್ಗುರುನಾಥ ಯಾರಾದ್ರೂ ಇದ್ರ ಅದು ಜಿಡಗಿಯ ಸಿದ್ದರಾಮ ಶಿವಯೋಗಿಗಳಂತಂದ್ರೆ ಏನ್ ತಪ್ಪಾಗಲಿಕ್ಕಿಲ್ಲ. ನೀರು ಹಾಕಿ ಡ್ರೈವರ್ ರಾತ್ರಿ ಹನ್ನೆರಡು ಗಂಟೆಗೆ ಬಾರಕ್ಕೆ ಎರಡು ಗಂಟೆಗ ಇದ್ರೊಳಗೆ ಡಿಸೈಲ್ ಆಗ್ಯದರಿಯಪ್ಪ, ಪೆಟ್ರೋಲ್ ಆಗ್ಯದರಿಯಪ್ಪ, ಇನ್ನು ಗಾಡಿ ಹೋಗಂಗಿಲ್ರಿ ಅಂತಂದಾಗ ಸದ್ಗುರುನಾಥನ ಮಹಿಮಾ ಎಂತದ್ದು ಅಂತಂದ್ರ, ಹುಚ್ಚ, ಈ ಗಾಡಿ ಎಂದರ ನಿಂದಿರ್ತದೇನು? ಇದು ಭಗವಂತನ ಗಾಡಿ ಅದ. ಈ ಗಾಡಿಯೊಳಗೆ ಕುಂತವ್ರು ಯಾರು? ಸದ್ಗುರುನಾಥ್ ಅಂದ್ರ ಆ ಭಗವಂತನಕ್ಕಿಂತಲೂ ದೊಡ್ಡವದಾನೋ, ಹೇಳಿ ತಗೋ ನೀರಂತ ತಿಳ್ಕೊಂಡು ನೀರು ಕೊಟ್ರ ಗಾಡಿಗೆ ಪೆಟ್ರೋಲ್ ಹೆಂಗ ಫುಲ್ ಮಾಡ್ತಾರಲ್ಲ ಹಂಗ ನೀರು ಫುಲ್ ಮಾಡಿ ನೂರ್ ಎರಡ್ ನೂರ್ ಕಿಲೋಮೀಟರ್ ಹೋದ್ರುನು ಆ ನೀರಿನ ಮ್ಯಾಗ ಗಾಡಿ ನಡೆದಿತ್ತಂತೆ ಸಿದ್ದರಾಮ ಶಿವಯೋಗಿಗಳು. ಅಂತಹ ಮಹಾನ್ ತಪಸ್ವಿಗಳು ಯಾರಂತಂದ್ರ ಸದ್ಗುರುನಾಥ. ಒಂದ್ಸಾರಿ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಹೋದ್ರೊಬ್ರು ನಮ್ಮ ಕರ್ನಾಟಕದವರು, ಯಾರು ಅಂತಂದ್ರ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು. ಅವರು ಸಿದ್ದರಾಮ ಶಿವಯೋಗಿಗಳ ದರ್ಶನಕ್ಕಂತ ಬಂದಿದ್ರು ಜಿಡಗ. ಸಿದ್ದರಾಮ ಶಿವಯೋಗಿಗಳ ಹತ್ತಿರ ದರ್ಶನಕ್ಕಂತ ಹೇಳಿ ಬಹುತೇಕ ಮುಖ್ಯಮಂತ್ರಿಗಳಿದ್ರು ಕಾಣ್ತದ ಅವ್ರು ಬಂದಾಗ, ಏನು ಬೇರೆ ಮಂತ್ರಿಗಳಿದ್ರು ಗೊತ್ತಿಲ್ಲ. ಅವರು ಸಿದ್ದರಾಮ ಶಿವಯೋಗಿಗಳ ಹತ್ತಿರ ದರ್ಶನಕ್ಕೆ ಬಂದಾಗ ಅಪ್ಪ ಅವ್ರು ಹೆಂಗ ಕಾಟಾದ ಮೇಲೆ ಕೂಡಿರ್ತಿದ್ರು. ಅಪ್ಪ ಅವ್ರು ಕಾಟಾದ ಮ್ಯಾಗ ಕುಂತಿದ್ರು. ಗಾಡಿಗಳು ಬಂದು ಸಿದ್ದರಾಮ ಶಿವಯೋಗಿಗಳ ಹತ್ತಿರ ಅಧಿಕಾರಿಗಳ, ಮಂತ್ರಿಗಳು ದೇವೇಗೌಡರು ಬರಾಕತ್ತಾರ ಅಂದ ಕೂಡಲೇ ಸಿದ್ದರಾಮ ಶಿವಯೋಗಿಗಳಿಗೆ ಜಗತ್ತಿನೊಳಗೆ ಎಲ್ಲರೂ ಒಂದೇ ಸಮಾನ, ಒಂದೇ ಸಮಾನ. ಗುಡಿಸಲ್ದಾಗಿರ್ತಕ್ಕಂತ ಒಬ್ಬ ಬಡವನಿಗೆ ಎಷ್ಟು ಗೌರವ ಕೊಡ್ತಿದ್ರು, ಪ್ರಧಾನ ಮಂತ್ರಿಗೂ ಅಷ್ಟೇ ಗೌರವ ಕೊಡ್ತಿದ್ರು. ಪ್ರಧಾನ ಮಂತ್ರಿಗೆ ಎಷ್ಟು ಗೌರವ ಕೊಡ್ತಿದ್ರು ಅಷ್ಟೇ ಗೌರವ ಒಬ್ಬ ಗುಡಿಸಲದಾಗಿದ್ದ ಬಡ ವ್ಯಕ್ತಿಗೂ ಅಷ್ಟೇ ಗೌರವ ಕೊಡ್ತಿದ್ರು.
ಪ್ರಧಾನಮಂತ್ರಿಗಳು ಇನ್ನೂ ಆಗಿದ್ದಿಲ್ಲ ಅವರು. ಬಂದ್ರು, ಬಂದು ಸಿದ್ದರಾಮ ಅಪ್ಪ ಅವರು ಸಿದ್ದರಾಮ ಶಿವಗಳು ಕಾಟದ ಮ್ಯಾಗ ಕುಂತಿದ್ರಲ್ಲ, ಬಂದು ನಮಸ್ಕಾರ ಮಾಡಿದ್ರು. ಅಪ್ಪ ಅವ್ರು ಮೊದಲ, ಏ ಅವ್ರು ಅಧಿಕಾರಿಗಳದಾರಪ್ಪ, ಒಂದ್ ಕುರ್ಚಿ ಹಾಕ್ರಂತ ಕುರ್ಚಿ ಹಾಕ್ಸಿದ್ರಂತ. ಗುರುಗಳ ಸ್ವತಃ ಕುರ್ಚಿ ಹಾಕ್ಸಿದ್ರು ದೇವೇಗೌಡರಿಗೆ. ದೇವೇಗೌಡರಿಗೆ ಕುರ್ಚಿ ಹಾಕಿದಾಗ ಅಪ್ಪ ಅವರಿಗೆ ಬಂದು ಸಿದ್ದರಾಮ ಶಿವಯೋಗಿಗಳಿಗೆ, ಜಡಗಿಯ ಸಿದ್ದರಾಮ ಶಿವಯೋಗಿಗಳಿಗೆ ಬಂದು ನಮಸ್ಕಾರ ಮಾಡಿ ನಿಂತಾಗ ಅಪ್ಪ ಅವ್ರ ಕೈ ಮಾಡಿದ್ರು, ಕೂಡ್ರಪ್ಪ ಕುರ್ಚಿ ಮೇಲೆ ಕೂಡ್ರ ಅಂದ ಕೂಡಲೇ ದೇವೇಗೌಡರು ಆ ಅವ್ರು ಹಾಕಿದ ಕುರ್ಚಿ ಮೇಲೆ ಕುಂಡ್ರಲಿಲ್ಲ ಅಂತ. ಅವ್ರೆಲ್ಲಿ ಕೂತ್ರಂದ್ರ ಅಪ್ಪ ಅವ್ರ ಪಾದದತ್ತೆ ಕೆಳಗ್ ಕೂತ್ರಂತ ದೇವೇಗೌಡರು. ಅಪ್ಪ ಅವ್ರ ಪಾದದತ್ತಕ್ಕೆ, ಸಿದ್ದರಾಮ ಶಿವಯೋಗಿಗಳ ಪಾದದತ್ತಕ್ಕೆ ಕೆಳಗೆ ಕುಂತರ ಆಗ ಆಶೀರ್ವಾದ ಮಾಡೇ ಬಿಟ್ರಂತ. ಅವ್ರ ತಲೆ ಮೇಲೆ ಕೈ ಇಟ್ಟ, ನೀ ಯಾವಾಗ ನಾ ಕುರ್ಚಿ ಹಾಕಿದ್ರು ಕುರ್ಚಿ ಮೇಲೆ ಕುಂತಿಲ್ಲ, ನನ್ನ ಪಾದದ ಹತ್ತಕ್ಕೆ ನೀ ಕೆಳಗೆ ಕುಂತಿಯಲ್ಲ, ಮುಂದೊಂದು ದಿನ ದೊಡ್ಡ ಕುರ್ಚಿ ಮೇಲೆ ಕುಂಡಿರ್ತೀಯಲ್ಲಪ್ಪ, ಅದ್ರ ಮುಂದೆ ಕುರ್ಚಿನ ಇಲ್ಲ ಅಂತ ತಿಳ್ಕೊಂಡು ಸಿದ್ದರಾಮ ಶಿವಯೋಗಿಗಳು ಆಶೀರ್ವಾದ ಮಾಡಿದ್ರಂತ. ತೊಡೆ ದಿವಸದೊಳಗ ತೊಡೆ ದಿವಸ ಹೋಗ್ಬಿಡ್ದ ದೇವೇಗೌಡರು ಪ್ರಧಾನಮಂತ್ರಿ ಆದ್ರಂತ. ಕಾರಣ ಏನು ಅಂತಂದ್ರ, ನಾವು ಸದ್ಗುರುನಾಥನ ಹತ್ತಿರ ಸಣ್ಣವರಾಗಿ ಬಂದಿವಂತಂದ್ರ ಅವ ನಮ್ಮನ್ ದೊಡ್ಡವ್ರನ್ನ ಮಾಡ್ತಾನ. ನಾವು ಸಾಹುಕಾರಾಗಿ ಬರೋದು ಬೇಡ ಸದ್ಗುರುನಾಥನ ಹತ್ತಿರ, ನಾವು ದೊಡ್ಡ ಅಧಿಕಾರಿಗಳಾಗಿ ಬರೋದು ಬೇಡ ಸದ್ಗುರುನಾಥನ ಹತ್ತಿರ. ನಾವೇನಾಗಿ ಬರಬೇಕು ಅಂತಂದ್ರ, ಸಣ್ಣವರಾಗಿ ಬಂದಿವಂತಂದ್ರ ಅವ ತಾನ ದೊಡ್ಡವ್ರನ್ನ ಮಾಡ್ತಾನ ನಮ್ಮನ್ನ. ಮತ್ತ ನಾವ ಅವನ ಹತ್ತಿರ ಎಲ್ಲರ ದಿಮಾಕ್ ಮಾಡ್ಕೊಂತ, ಆ ಎಲ್ಲಾ ಸ್ವಾಮಿಗಳು ಗೊತ್ತ, ಹಿಂಗೂ ಐತ್ರಿ ಮಂದಿ, ಹ್ಮ್ ಎಲ್ಲಾ ಸ್ವಾಮಿಗಳು ಗೊತ್ತೇಳ್ರಿ ನಮಗ ಅಂತಿರ್ತಾರ. ಆದ್ರ ಸದ್ಗುರುನಾಥನ ಮಹಿಮಾ ತಿಳ್ಕೊಳಕ ಯಾರಿಗೂ ಆಗಂಗಿಲ್ಲ. ಅಂಗಳ ಕಸ ಹೊಡಿತಿದ್ರು, ಸಿದ್ಧಾರೂಢರು ಬಟ್ಟೆ ತೊಳಿತಿದ್ರು, ಸಿದ್ಧಾರೂಢರು ಸೇವಾ ಮಾಡ್ತಿದ್ರು, ಒಂದ ಎರಡ ಪ್ರತಿನಿತ್ಯ ಸೇವಾ ಮಾಡ್ತಿದ್ರು ಸಿದ್ಧಾರೂಢರು, ಯಾವತ್ತೂ ಸೇವಾ ಮಾಡ್ತಿದ್ರು. ಅದು ಅವ್ರಿಗೆ ಏನಾಯಿತು ಅಂತಂದ್ರ, ಆ ಬಹುತೇಕ ಬ್ಯಾರೆ ಯಾವುದೋ ಒಂದು ಊರಿಗೆ ಟ್ರಾನ್ಸ್ಫರ್ ಆಯ್ತು ಅವರಿಗೆ. ಪಿ ಎಸ್ ಐ ಫೌಜ್ದಾರ್ ಇದ್ದ ಅವತ್ತಿನ ಕಾಲಕ್ಕ. ಬ್ಯಾರೆ ಊರಿಗೆ ಸರ್ಕಾರ ಮತ್ತು ಹಿಂಗ ಹೇಳಕ ಬರಂಗಿಲ್ಲ, ಬ್ಯಾರೆ ಊರಿಗೆ ಟ್ರಾನ್ಸ್ಫರ್ ಮಾಡಿದ ಕೂಡಲೇ ಅವ ಅಂದ, ನಾನು ಈ ಡ್ಯೂಟಿಗೆ ರಾಜೀನಾಮೆ ಕೊಡ್ತೇನೆ ಹೊರತಾಗಿ ಹುಬ್ಬಳ್ಳಿ ಬಿಟ್ಟು ಯಾವ ಊರಿಗೂ ನಾ ಹೋಗಿಲ್ಲ. ಯಾಕಂದ್ರ ಹುಬ್ಬಳ್ಳಿ ಬಿಟ್ಟು ಬ್ಯಾರೆ ಊರಿಗೆ ಹೋದ್ನಂತಂದ್ರೆ ನಮ್ಮ ಅಪ್ಪನ ಸೇವಾ ಮಾಡೋರು ಯಾರು? ನಮ್ಮಪ್ಪನ ಸೇವಾ ಮಾಡೋರು ಯಾರು? ಸೇವಾ ಮಾಡೋರು ಯಾರಂದ್ರೆ ಹುಬ್ಬಳ್ಳಿ ಊರ್ ಮಂದೆಲ್ಲ ಸೇವಾ ಮಾಡ್ತಿತ್ರಿ. ಆದ್ರ ನಾನು ಸೇವಾ ಮಾಡ್ಬೇಕನ್ನೋ ಭಾವನೆ ಅವಂದು. ಇನ್ನ ನೌಕರಿಗೆ ರಿಸೈನ್ ಮಾಡ್ತಾನ ಹೊರತಾಗಿ ನಾನು ಮಾತ್ರ ಬೇರೆ ಊರಿಗೆ ಹೋಗಂಗಿಲ್ಲ ಅಂತ ತಿಳ್ಕೊಂಡ ಹೆಂಡತಿಗೆ ಹೇಳ್ದ. ಹೆಂತಂದ್ಲು, ಹೂನ್ರಿ ಆಯ್ತ್ರಿ, ದೇ ಸಿದ್ಧಾರೂಢ ನಮ್ಗೆ ಏನ್ ಕೊಡ್ತಾನಲ್ಲ ಅಟ್ಟ ತಿನ್ಕೋತ ಇರೋಣ್ರಿ. ಯಾಕಂದ್ರೆ ಜೀವನದೊಳಗೆ ಎಷ್ಟು ಗಳಿಸಿದ್ರ ನಮಗೇನು ಬರ್ತದೇನೋ, ನಾವು ಸೇವಾ ಮಾಡಿದ ಫಲ ಬಹಳ ದೊಡ್ಡದದ, ನಾವು ಸೇವಾ ಮಾಡ್ಕೋತ ಇಲ್ಲೇ ಇರೋನು. ಸಿದ್ಧಾರೂಢ ಮಠದಾಗ ದಾಸೋಹ ಇರ್ತದ, ದಾಸೋಹದಾಗ ಊಟ ಮಾಡೋನು, ದಾಸೋಹದಾಗ ಸೇವಾ ಮಾಡೋನು, ಖರೆ ಊರು ಬಿಟ್ಟು ಹೋಗುದು ಬ್ಯಾಡ್ರಿ ಅಂತ ತಿಳ್ಕೊಂಡ ಅದೇನ ಲೆಟರ್ ಬಂದಿತ್ತಲ್ಲ ಬ್ಯಾರೆ ಊರಿಗೆ ಆರ್ಡರ್ ಕೊಟ್ಟಿದ್ರಲ್ಲ, ಅದನ್ನ ತಗೊಂಡ ಸಿದ್ಧಾರೂಢ ತಕ್ಕ ಬಂದ ಮುಂದಿಟ್ಟ, ಯಪ್ಪ ಸಿದ್ಧಾರೂಢ ಇದ್ದ ಕಾಲಕ್ಕೆ ಕಟ್ಟಿ ಮೇಲೆ ಕುಂತಿದ್ರಂತ ಸಿದ್ಧಾರೂಢ. ನಿಮ್ಗೆ ಹೇಳ್ತಾನ, ಅವ್ರ ಇದ್ದ ಕಾಲಕ್ಕೆ ಹುಟ್ಟಿದವರೆಲ್ಲ ಬಹಳ ಪುಣ್ಯವಂತರ್ರಿ. ಸಿದ್ಧಾರೂಢನ ಕಣ್ಣಿಲೆ ನೋಡ್ಯಾರಲ್ಲ. ಸಿದ್ಧಾರೂಢನಂತ ಮಹಾತ್ಮರು ಜಗತ್ತಿನೊಳಗ ಬಹಳ ಕಡಿಮೆ ಅಂತ ಮಹಾತ್ಮರು ಸಿಗುವುದು ಬಹಳ ಕಡಿಮೆ. ಯಾಕಂದ್ರ ಸಿದ್ಧಾರೂಢ ತಕ್ಕ ಶಾಪಾನುಗ್ರಹ ಸಾಮರ್ಥ್ಯ ಇತ್ತು. ಯಾರಿಗಾರ ಒಂದ್ ಏನಾರ ಶಾಪ ಕೊಟ್ರೆ ನಿತ್ತಲ್ಲೇ ಸುಟ್ಟು ಹೋಗ್ಬಿಡ್ತಿದ್ರು ಅವರು. ಅಂತಹ ಶಕ್ತಿ ಇತ್ತು ಸಿದ್ಧಾರೂಢರಿಗೆ. ಆದ್ರೆ ಸಿದ್ಧಾರೂಢ ಪರಮಾತ್ಮ ಸಿದ್ಧಾರೂಢಪ್ಪ ಯಾರಿಗೂ ಒಂದು ದಿನಾನೂ ಶಾಪ ಕೊಟ್ಟಿಲ್ಲ. ಸಿದ್ಧಾರೂಢ ಚರಿತ್ರ ಓದಿ ನೋಡ್ರಿ. ಸಿದ್ಧಾರೂಢನ ಎಷ್ಟು ಕಾಡ್ಯಾರಂತಂದ್ರ ಪ್ರತಿನಿತ್ಯ ಬಂದು ಸಿಕ್ಕಾಪಟ್ಟಿ ಬಡದಾರ ಸಿದ್ಧಾರೂಢನ, ಸಿಕ್ಕಾಪಟ್ಟಿ ಬಡದಾರ. ಆದ್ರೆ ಒಬ್ಬರಿಗೆ ಒಂದು ಮಾತು ಪಿಟ್ಟ ಅಂದಿಲ್ಲಂತ ಸಿದ್ಧಾರೂಢ, ಒಂದು ಮಾತು ಪಿಟ್ಟಂದಿಲ್ಲ. ಅಂತಹ ಕರುಣಾ ಹೃದಯ ಸಿದ್ಧಾರೂಢ. ಯಾಕೆ ನೀವು ಅವ್ರಿಗೆ ಏನ್ ಅನ್ನಂಗಿಲ್ರಿ ಅಪ್ಪ ಅಂತ ಕೇಳಿದ್ರ ಸಿದ್ಧಾರೂಢ ಅಂತಿದ್ದಂತ. ಏನಂತಿದ್ದಂತಂದ್ರ, ತಮ್ಮ ನಿನಗೆ ಎರಡು ಮಕ್ಕಳು ಹುಟ್ಟ್ಯಾವ, ನಿನಗ ಎರಡು ಗಂಡು ಮಕ್ಕಳು ಹುಟ್ಟ್ಯಾವ, ಒಂದು ಮಗ ಬಹಳ ಶಾಣೆ ಅದ ನಿನ್ನ ಮಗ, ಒಂದು ಮಗ ಬಹಳ ಶಾಣೆ ಅದ, ಒಂದು ಮಗ ಕುಡಿತದ, ಒಂದು ಸೇರ್ತದ, ಆಡ್ತದ, ಅಲ್ಲದ್ದು ಮಾಡ್ತದ, ದಿವ್ಸ ಜಗಳ ತರ್ತದ, ಇಂತಾದ. ಒಂದು ಮಗ ಕೆಟ್ಟ ಸುಮಾರು ಅದ, ಒಂದು ಮಗ ಚಲೋ ಅದ. ಆ ಕೆಟ್ಟ ಮಗ ಇದ್ದದನ್ನ ಗುಂಡ್ ಹಾಕಿ ಕೊಲ್ತಿ ಎಲ್ಲಿ, ಅಥವಾ ವಿಷ ಹಾಕಿ ಸಾಯಿಸಿ ಬಿಡ್ತೀರೇನು? ಯಾರು ಯಾಕೆ ಸಾಯಿಸಂಗಿಲ್ಲ? ನನ್ನ ಮಗ ರೀ, ಅರೆ ಸುಮಾರು ಅದಲ್ಲ ಇರುವಲ್ಲಕ್ಕಲ್ರಿ. ನೋಡ್ರಿ ಹೆಂಗದ ನಿಮ್ದು. ನಿಮ್ಮ ಮಗ ಸುಮಾರಿದ್ರೂನು ನೀವು ಅವನು ಕೊಲ್ಲಂಗಿಲ್ಲ, ಅವನು ಬಡಂಗಿಲ್ಲ, ಅವನು ವಿಷ ಹಾಕಿ ಕೊಲ್ಲಂಗಿಲ್ಲ. ಹೆಂಗೋ ಹಂಗ ಸಿದ್ಧಾರೂಢರಂದ್ರಂತ, ನನ್ನ ಬಡ್ಯಾವನು ನನ್ನ ಮಗನಪ್ಪ, ನನ್ನ ಪೂಜಾ ಮಾಡವನು ನನ್ನ ಮಗನಪ್ಪ, ಇಬ್ರು ನನ್ನ ಮಕ್ಕಳದಾವ. ಎಡಗಣ್ಣ ಬಲಗಣ್ಣ ಅಂತ ಭೇದ ಮಾಡಿ ಬಲಗಣ್ಣಾಗ ಬಟ್ಟು ಚುಚ್ಕೊಳಕ್ ಬರ್ತದೆ, ಎರಡು ಕಣ್ಣು ನನ್ನವೇ ಇದಾವ. ಹಂಗ ಕೆಟ್ಟ ಮಗನೂ ನನ್ನ ಮಗನೇ, ನನ್ನ ಕಾಡೋ ಮಗನೂ ನನ್ನ ಮಗನೇ, ನನ್ನ ಬಡದವನು ನಮ್ಮವರೇ ಅದಾರಂತ ತಿಳ್ಕೊಂಡ್ರೆ ಸಿದ್ಧಾರೂಢರು ಯಾರಿಗೂ ಎಂದು ಏನು ಅಂತಿದ್ದಿಲ್ಲಂತ ಸಿದ್ಧಾರೂಢ.
ಸ್ತುತಿ ನಿಂದೆಗಳು ಬಂದರೆ ಸಮಾಧಾನಿಯಾಗಿರಬೇಕು ಅಂದಂಗ ಸಿದ್ಧಾರೂಢರು ಯಾರಿಗೂ ಏನಂತಿದ್ದಿಲ್ಲ. ಅವ್ರು ಬಂದು ಇಬ್ರು ಗಂಡ ಹೆಂಡತಿ ಮುಂದೆ ಪತ್ರ ಇಟ್ಟು, ಆ ಲೆಟರ್ ಇಟ್ಟು, ಯಪ್ಪ ನನಗ ದೂರ ದೇಶಕ್ಕ ಬೇರೆ ಜಿಲ್ಲಾಕ ಟ್ರಾನ್ಸ್ಫರ್ ಮಾಡ್ಯಾರ, ನನಗ ನನಗ ಅಲ್ಲಿ ಡ್ಯೂಟಿಗೆ ಹೋಗಂತಂದಾರ, ಮುಂಬೈಕೋ ಏನೋ ಡ್ಯೂಟಿಗೆ ಹೇಳ್ಯಾರ್ರಿ ಅಪ್ಪ, ಅದಕ್ಕೆ ನಾನು ಆ ಡ್ಯೂಟಿಗೆ ರಿಸೈನ್ ಮಾಡ್ತೇನ್ರಿ ಅಪ್ಪ, ನಾ ಪೊಲೀಸ್ ಉದ್ಯೋಗ ಬಿಟ್ಟು ಬಿಡ್ತೇನ್ರಿ ಅಪ್ಪ, ಫೌಜ್ದಾರ್ ಉದ್ಯೋಗ ಬಿಟ್ಟು ಬಿಡ್ತೇನ್ರಿ ಅಪ್ಪ. ಯಾಕಪ್ಪ? ಡ್ಯೂಟಿ ಅದು, ಅದು ಸೇವಾ ಅದ, ಅದನ್ಯಾಕ ಬಿಡ್ತೀಪ ಅಂತ ಕೇಳಿದ್ರೆ, ಇಲ್ರಿ ಅಪ್ಪ, ನಾ ಅಲ್ಲಿ ಹೋಗಿ ಕೆಲಸ ಮಾಡಕತ್ತೀರ ನಿನ್ನ ಸೇವಾ ತಪ್ತದ್ರಿ ಅಪ್ಪ. ನೋಡ್ರಿ ಅಂತ ಸೇವಾ ಮನೋಭಾವನೆ. ಡ್ಯೂಟಿನ ಬಿಡ್ತನಂತಾನ, ಡ್ಯೂಟಿನ ಬಿಡ್ತನಂತಾನ. ನಾವು ಅಲ್ರಿಯಪ್ಪ ಅಂತಂದಾಗ ಸಿದ್ಧಾರೂಢ ಅಂದ, ಏ ಹಂಗ್ ಮಾಡಕ್ ಬರಂಗಿಲ್ಲ, ಹಂಗ್ ಮಾಡಕ್ ಬರಂಗಿಲ್ಲ, ನೀನು ಹೋಗ್ಬೇಕು, ಸರ್ಕಾರದ ಆದೇಶವನ್ನ ಮಾನ್ಯ ಮಾಡಬೇಕು, ಅದನ್ನ ಗೌರವಿಸಬೇಕು. ಮತ್ತೆ ಯಪ್ಪ ನಾನು ದಿವಸ ನಿನಗೆ ನಮಸ್ಕಾರ ಮಾಡ್ತಾನಲ್ರಿ ಅಪ್ಪ, ನಿನ್ನ ನೋಡ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ರಿ ಅಪ್ಪ ಸಿದ್ಧಾರೂಢ. ಮುಂಜಾನೆ ಎದ್ದು ಕೂಡಲೇ ಬಂದು ನಿನಗೆ ನಮಸ್ಕಾರ ಮಾಡಿದ್ರೆ ನನ್ನ ಹೊಟ್ಟೆ ತುಂಬುತ್ತದ, ಇಲ್ಲ ಅಂದ್ರೆ ನನಗೆ ಹೊಟ್ಟೆ ತುಂಬಂಗಿಲ್ಲಪ್ಪ, ನಾ ಹೆಂಗ ಮಾಡ್ಲಿ ಅಂತಂದಾಗ ಸಿದ್ಧಾರೂಢ ಹೇಳ್ತಾನ ಭಕ್ತನಿಗೆ, ಆ ಫೌಜ್ದಾರ್ಗೆ ಹೇಳ್ತಾನಂತ, ಯಪ್ಪ ನೀ ಎಲ್ಲಿ ಇರ್ತಿಲ್ಲ, ನೀ ಎಲ್ಲಿರ್ತಿಲ್ಲ, ನೀ ಯಾವಾಗ ನೆನೆಸ್ತಿಲ್ಲ, ಆಗ ನಿನ್ನ ಹತ್ಯಕನ ಇರ್ತನಪ್ಪ, ನಾನು ನಿನ್ನ ಹತ್ತಿರನೇ ಇರ್ತಾನೆ. ನೀ ನೆನೆಸಿದಾಗ ನಿನ್ನ ಹತ್ಯಕ ಇರ್ತಾನ, ನೀ ನೆನೆಸ ಸಾಕ ನನಗ. ನೋಡ್ರಿ, ಅದಕ್ಕೆ ನಿಜಗುಂಡ್ರು ಬರೀತಾರೆ ಏನಂತಂದ್ರ, ಭಕ್ತಿ ಮಾತ್ರವನ್ನು ಮಾಡಿದೊಡೆ ಕೇಳಂಗಣೆ ಮುಕ್ತಿಯ ನೊಲಿದೀವನೀಶನು. ನೀವು ಬರೇ ನೆನೆಸೋದಟ್ಟ ಮಾಡ್ರಿ, ಪರಮಾತ್ಮ ಓಡಿ ತಾನ ಬರ್ತಾನ, ಸದ್ಗುರುನಾಥ ಓಡಿ ಬರ್ತಾನ. ಆದ್ರೆ ಪ್ರಾಮಾಣಿಕ ಪ್ರಾಂಜಲ ಮನಸ್ಸಿನಿಂದ ಅವನ್ನ ನೆನೆಸ್ಬೇಕು, ಅವನ್ನ ನೆನೆಸ್ಬೇಕು. ಈಗ ನಿಮ್ಮ ಮನ್ಯಾಗ ನಿಮ್ಮ ಮಗ ಇರ್ತದ, ನಿಮ್ಮ ಮಗ ಆಡ್ತಿರ್ತದ ಹೊರಗೆ ಓಣ್ಯಾಗ, ಹೊರಗೆ ಓಣ್ಯಾಗ ಆಡ್ತಿರ್ತದ, ನೀವು ರೊಟ್ಟಿ ಮಾಡ್ತಿರ್ತೀರಿ ಮನ್ಯಾಗ, ಅದು ಓಣ್ಯಾಗ ಆಡ್ತಿರ್ತದ, ನೀವು ಮನ್ಯಾಗ ರೊಟ್ಟಿ ಮಾಡ್ತಿರ್ತೀರಿ. ನಾಲ್ಕೈದು ಹುಡುಗರು ಕೂಡ ಆಡ್ತಿರ್ತದ ನಿಮ್ಮ ಮಗ. ಆಡುವಾಗ ಅವ್ ಏನಕ್ಕೇನ ಜಗಳಾಡಿ ಒಂದು ಹುಡುಗ ನಿಮ್ಮ ಹುಡುಗನ ಬಡದಾನ, ನಿಮ್ಮ ಹುಡುಗ ಜೋರ ಅಳ್ಳಾಕತ್ತದ, ಯಾವುದೋ ಒಂದು ಹುಡುಗ ಅಳ್ಳಾಕತ್ತದ. ಅಳ್ಳುವಾಗ ನೀ ರೊಟ್ಟಿ ಮಾಡ್ತಿರ್ತಿಲ್ಲ, ದಪ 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 ರೊಟ್ಟಿ ಮಾಡ್ತಿರ್ತಿಲ್ಲ, ಆ ಹುಡುಗನ ಅಳು ಸಪ್ಪಳ ಬರಾಕತ್ತಾನ, ಪಟ್ ಅಂತ ರೊಟ್ಟಿ ಸಪ್ಪಳ ಬಿಡ್ತೀನಿ, ಹೌದಿಲ್ಲ? ರೊಟ್ಟಿ ಸಪ್ಪಳ ಬಿಟ್ಟು ಯಾರು ಅಳಾಕತ್ತಾರ, ಬ್ಯಾರೆ ಹುಡುಗೋ ಏನ್ ನಮ್ಮ ಮಗನು ಅಂತ ನೋಡ್ತೀರಿ. ರೊಟ್ಟಿ ಸಪ್ಪಳ ಬಿಟ್ಟು ರೊಟ್ಟಿ ಸಪ್ಪಳ ಬಿಟ್ರಿ ಅಂತಂದ್ರ ಆ ಹುಡುಗನ ಅಳು ಸಪ್ಪಳ ಕೇಳ್ತದ. ಆ ಹುಡುಗನ ಅಳು ಸಪ್ಪಳದೊಳಗ ನಿನ್ನ ಮಗಂದನ ಅಳು ಸಪ್ಪಳಿತ್ತು ಅಂದ್ರ ನೀ ರೊಟ್ಟಿ ಮಾಡ್ತೇವ ಎದ್ದು ಓಡ್ತೆ?
ಎದ್ದು ಓಡ್ತೀರಿ ನೋಡ್ರಿ. ಆ ಕೂಸಿನಲ್ಲಿ ಎಂತ ತಾಕತ್ತು, ಆ ಕೂಸಿನಲ್ಲಿ ಎಂತ ತಾಕತ್ತು. ತೊಟ್ಟಲದೊಳಗ ನಿಮ್ಮ ಕೂಸಿನ ಹಾಕಿರ್ತೀರಿ, ಪಡಸಲ್ಯಾಗ ಅಡಿಗೆ ಮನ್ಯಾಗ ರೊಟ್ಟಿ ಮಾಡ್ತಿರ್ತೀರಿ, ಆ ಕೂಸು ಅಳ್ಳಾಗ ಹತ್ತದ, ಅಥವಾ ಪಡಸಲ್ಯಾಗ ಆಟೋನ್ಕಿ ಸಾಮಾನು ಕೊಟ್ಟು ಆಡಿಸ್ತಿರ್ತೀರಿ, ಅದು ಆಡ್ತಿರ್ತದ, ನೀವು ರೊಟ್ಟಿ ಮಾಡ್ತಿರ್ತೀರಿ. ಆಡಿ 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 ಅಳ್ಳಾಕ ಹತ್ತು ಅಂತಂದ್ರ ರೊಟ್ಟಿ ಆಗ್ಯದ, ಇನ್ನು ಒಂದೇ ರೊಟ್ಟಿ ಅದ. ನೀವೇನ್ ಮಾಡ್ತೀರಿ? ಆಯ್ತಾಯ್ತು ಗಪ್ಪ ಆಗ್ತದ, ಇನ್ನು ರೊಟ್ಟಿ ಮಾಡಿ ಕೈ ತೊಳ್ಕೊಂಡು ಹೋಗಿ ಹಾಲು ಕುಡಿಸಿದ್ರ ಅಂತ ತಿಳ್ಕೊಂಡು ಮತ್ತೆ ಹಂಗ ರೊಟ್ಟಿ ಬಡ್ಯಾಕ ಹತ್ತೀರಿ. ಅದು ಜೋರ್ ಅಳ್ಳಾಕ ಹತ್ತದ, ಮತ್ತೆ ಹೊಳ್ಳಿ ಹೊಳ್ಳಿ ಅಳ್ಳಾಕ ಹತ್ತದ. ನೀವೇನ್ ಮಾಡ್ತೀರಿ ಅಂದ್ರೆ ಇನ್ನೊಂದೆರಡು ಆಟೋನ್ಕಿ ಸಾಮಾನು ತಗೊಂಡು, ಒಂದು ಸಣ್ಣ ಗಾಡಿ, ಒಂದು ಪೀಪಿ, ಒಂದು ಚಂಡ ಮತ್ತಾಟ ತಗೊಂಡು ಹಿಂದೆ ಹೋಗಿ ಆ ಹುಡುಗನ ಮುಂದೆ ಒಗಿತೀರಿ. ಅವತರ ತಗೊಂಡು ಇನ್ನಟ ಆಡ್ಲಿ, ಇನ್ನೊಂದು ಟೈಮ್ ಇನ್ನೊಂದಿಷ್ಟು ಆಯ್ ಆಡಿತು ಅಂದ್ರೆ ಅದೊಂದಿಟ್ಟು ರೊಟ್ಟಿ ಬಡದು ಬಂದು ಹಾಲು ಕುಡಿಸ್ತಾನಂತ ತಿಳ್ಕೊಂಡ ಆ ಕೂಸಿಗೆ ಆಟನಿಕೆ ಸಾಮಾನು ಕೊಡ್ತೀರಿ. ಆಟನಿಕೆ ಸಾಮಾನು ತಗೊಂಡು ಆ ಹುಡುಗ ಅಳುದು ಬಿಟ್ಟ ಆಡಾಗ ಹತ್ತು ಅಂತಂದ್ರ ನೀವು ಆ ಹುಡುಗಗ ಹಾಲು ಕುಡಿಸಂಗಿಲ್ಲ, ರೊಟ್ಟಿ ಆಗುತ್ತಕ. ಆಟೋನಿಕೆ ಸಾಮಾನ್ ನೀವು ಕೊಟ್ಟಿರ್ತೀರಲ್ಲ, ನೀವು ಕೊಟ್ಟದ ಆಟೋನಿಕೆ ಸಾಮಾನ ತಗೊಂಡ ಕೂಸು ಆಡಕ್ ಹತ್ತು ಅಂದ್ರ, ನಿನ್ನ ಮರೀತು ಅಂದ್ರ, ಅಳುದು ಬಿಟ್ಟಿತ್ತಂದ್ರ ಹೊಳ್ಳಿ ಹೋಗಿ ಮತ್ತ ಪಟ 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 ರೊಟ್ಟಿ ಮಾಡಾಕತ್ತೀರಿ. ಒಂದು ವೇಳೆ ನೀ ಕೊಟ್ಟದ ಸಾಮಾನು ನೀ ಜೆ ಸಿ ಬಿ ಕೊಡು, ನೀ ಟ್ರಕ್ ಕೊಡು, ಚಂಡ್ ಕೊಡು, ಪಿ ಪಿ ಕೊಡು, ಏನು ಕೊಟ್ಟರು ಅದನ್ನು ಸರಿಸಿ ಒಂದು ಸಾವನ ಜೋರ ಅಳ್ಳಕ್ ಹತ್ತು ಅಂತಂದ್ರ ನೀವು ಹಳೆ ಅಡಿಗೆ ಮನೆಗೆ ಹೋಗಂಗೆ ಇಲ್ಲಿವ. ಏನ್ ಮಾಡ್ತಿ? ಅದೇನು ಕೊಟ್ಟರು ಗಪ್ ಇರುವಲ್ಲಕತ್ತ, ಗಪ್ ಇರುವಲ್ದ ಅಂತೇಳಿ ಪಟ್ನ ತಗೊಂಡು ಹಾಲು ಕೊಡ್ಸಾಕತ್ತಿ. ಹೌದಿಲ್ಲ? ಹಂಗ ಪರಮಾತ್ಮನ ಸಲುವಾಗಿ ನೀವು ಅಳಬೇಕು. ಹೇ ಪರಮಾತ್ಮ, ನಿನ್ನ ನೋಡೋ ತಕ, ನೀ ನನಗ ಒಲಿಯೋ ತನಕ, ನೀ ನನಗ ಆಶೀರ್ವಾದ ಮಾಡೋ ತನಕ ನಾ ಮಾತ್ರ ನಿನ್ನ ನೆನೆಸೋದು ಬಿಡಂಗಿಲ್ಲ ಅಂತ ತಿಳ್ಕೊಂಡ ನೆನೆಸಿ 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 ಅವನ ಪ್ರಾರ್ಥನೆಯನ್ನ ಮಾಡಿ ಅವನ ಹಾಡಿ ಹೊಗಳಿ ಅಳ್ಳ ಹತ್ತಿದ್ರಿ ಅಂತಂದ್ರೆ ಎಲ್ಲಿದ್ರು ಓಡಿ ಬರ್ತಾನ್ರಿ ಅವ, ಎಲ್ಲಿದ್ರು ಓಡಿ ಬರ್ತಾನ. ಆದ್ರ ನಾವು ಅಳಬೇಕು. ಮತ್ತ ನೀವು ಅವನು ಕೂಗುವಾಗ, ಅವನ್ ಧ್ಯಾನ ಮಾಡುವಾಗ, ನೀವು ಅವನ ಜೋರ್ಲೆ ನೆನೆಸುವಾಗ ಅವನು ಬಹಳ ಶಾಣೆ ಆದ ದೇವ್ರು. ನೋಡುನು ಎದರ ಸಂಬಂಧ ಇವು ನನ್ನ ನೆನೆಸಾಕತ್ತಾನಂತ ತಿಳ್ಕೊಂಡು ಒಂದಿಟ್ಟು ಚಲೋ ಹೆಂಡತಿಗೆ ಕೊಟ್ಟು ನೋಡ್ತಾನ. ಆಟನಿಕೆ ಸಾಮಾನ ಒಂದು ಚಂದ ಹೆಂಡತಿಗೆ ಕೊಟ್ಟು ನೋಡ್ತಾನ. ಆ ಹೆಂಡತಿಗೆ ಕೊಟ್ಟು ನೋಡಿದ ಕೂಡಲೇ ಅವನ ಮರತಿ ಇಲ್ಲೇ ಕುಂತಿ ಈಕಿ ಕೂಡ ಅಂದ್ರ ನೀ ಸಾಯೋ ತಕ ನೀ ಸತ್ತರು ನಿನ್ನ ಹತ್ತಕ ಬರಂಗಿಲ್ಲ, ಭೇಟಿ ಆಗಂಗಿಲ್ಲ, ಪರಮಾತ್ಮ ಭೇಟಿ ಆಗಂಗಿಲ್ಲ. ಕೆಲವೊಬ್ಬರಿಗೆ ಹೊಲ ಕೊಡ್ತಾನ, ಕೆಲವೊಬ್ಬರಿಗೆ ಬಂಗಾರ ಕೊಡ್ತಾನ, ಕೆಲವೊಬ್ಬರಿಗೆ ದೊಡ್ಡ ದೊಡ್ಡ ಮಣಿ, ರೊಕ್ಕ, ರೂಪಾಯಿ, ಕಾರ್ ಗಾಡಿ ಏನು ಬೇಕು ಎಲ್ಲ ಕೊಡ್ತಾನ ನಿಮಗ. ನೀವು ಪಕ್ಕಾ ತಿಳ್ಕೋರಿ, ಬಾಳ ನಮಗ ದೇವ್ರ ಆಶೀರ್ವಾದ ಮಾಡಾಕತ್ತಾನ, ಬಾಳ ಸಿರಿತನ ಕೊಡಾಕತ್ತಾನಂದ್ರ ನಿಮ್ಮಿಂದ ದೂರ ಆಗಾಕತ್ತಾನಂತ ತಿಳ್ಕೊಬೇಕು ದೇವ್ರ.
ನೀವಂತೀರಿ, ಏ ದೇವ್ರ ನಮಗ್ ಕೊಟ್ಟು ಮರ್ತಾನ್ರಿ ಹೋಗ್ತೀರಲ್ಲ. ಮನಸ್ಸಿಗೆ ಆರಾಮ ತಪ್ಪಿದ್ರೆ ಮಹಾತ್ಮರ ಹತ್ತಿರ ಬರುವ, ಮಹಾತ್ಮರ ಹತ್ತಿರ ಬರುವ, ಶರಣರ ಹತ್ತಿರ ಸಂತರ ಹತ್ತಿರಕ್ಕೆ ಬಂದ್ರಿ ಅಂತಂದ್ರ ಅವ್ರ ಹತ್ತಿರಕ್ಕೆ ಏನಿರ್ತದಂದ್ರ ನಿಮ್ಮ ಮನಸ್ಸಿಗೆ ಔಷಧ ಇರ್ತದ. ಅವ್ರ ಹತ್ತಿರ ಮನಸ್ಸಿಗೆ ಔಷಧ ಕೊಡ್ತಾರ ಅವ್ರು. ಅದಕ್ಕೆ ಗುರುಗಳಿಗೆ ಏನಂತ ಕರೀತಾರಂದ್ರ ಭವರೋಗ ವೈದ್ಯ. ಸದ್ಗುರುನಾಥ್ ಅಂತಂದ್ರ ಭವರೋಗ ವೈದ್ಯ. ವೈದ್ಯ ಅಂದ್ರ ಡಾಕ್ಟರ್ ಅವ. ಸದ್ಗುರುನಾಥ ಡಾಕ್ಟರ್ ಅದಾನ, ಮಹಾತ್ಮ ಡಾಕ್ಟರ್ ಅದಾನವ. ಆದ್ರ ಜಡ್ಡಾಗೈತ್ರಿ, ನಮಗ ಜ್ವರ ಬಂದವಂತ ಈ ಶರೀರಕ್ಕೆ ತೋರ್ಸಾಕ ಬಂದ್ರ ಅವ ಔಷಧ ಕೊಡಂಗಿಲ್ಲ. ಅವ ಎದರ ಡಾಕ್ಟರ್ ಅಂತಂದ್ರ ಭವರೋಗದ ಡಾಕ್ಟರ. ನಿಮ್ಮ ದುಃಖವನ್ನ ನಿವಾರಣೆ ಮಾಡ್ತಕ್ಕಂಥ ಡಾಕ್ಟರ್ ಅವ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಬಡತನವನ್ನ ನಿವಾರಣೆ ಮಾಡ್ತಕ್ಕಂಥ ಡಾಕ್ಟರ್ ಸದ್ಗುರು ಅದಾನ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ರೋಗ ರುಜಿನ, ನಿಮ್ಮ ಮನೆಯಲ್ಲಿ ಯಾವ್ದಾದ್ರೂ ಅಶಾಂತಿ ಇತ್ತು ಅಂದ್ರೆ, ನಿಮ್ಮ ಮನೆಯಲ್ಲಿ ಯಾರಾದ್ರೂ ಮಾಡಿಸಿದ್ದು ಅಂತಾದು ಇಂತಾದು, ನಿಮ್ಮ ಮನ್ಯಾಗ ರೊಕ್ಕ ನಿಂದ್ರವಲ್ತು, ಹಂಗ ಹಿಂಗ ದಿನನಿತ್ಯ ಕಾಡುದು ಅದು ಇತ್ತು ಅಂತಂದ್ರ ಅದಕ್ಕೆ ಯಾರ ಪರಿಹಾರ ಮಾಡ್ತಾರಂತಂದ್ರ ಸದ್ಗುರುನಾಥ ಪರಿಹಾರ ಮಾಡ್ತಾನೆ. ಸದ್ಗುರುನಾಥ ಪರಿಹಾರ ಮಾಡ್ತಾನೆ. ಸದ್ಗುರುನಾಥನ ಹತ್ತಿರ ಎಂತಹ ಶಕ್ತಿ ಅದಂತಂದ್ರ ಸತ್ತವ್ರನ್ನ ಬದುಕಿಸೋ ಶಕ್ತಿ ಅದ ಸದ್ಗುರುನಾಥನ ಹತ್ತಿರ. ಸದ್ಗುರುನ ಹತ್ತಿರ ಸತ್ತವ್ರನ್ನ ಬದುಕಿಸೋ ಶಕ್ತಿ ಅದ. ಸಿದ್ಧಾರೂಢರು ನೀವು ಕೇಳಿರಿ, ಸಿದ್ಧಾರೂಢರು ಇದ್ದ ಕಾಲಕ್ಕ ಎಷ್ಟು ಮಂದಿ ಬರ್ತಿದ್ರು ಸಿದ್ಧಾರೂಢರ ಹತ್ತಿರ ಅಂತಂದ್ರ ಬಹಳ ಮಂದಿ ಬರ್ತಿದ್ರು, ಬಹಳ ಮಂದಿ ಬರ್ತಿದ್ರು. ಯಪ್ಪ ನಮ್ಮ ಮನಿಯೊಳಗ ಬಹಳ ಕಾಡಗತ್ತದ, ಹ್ಮ್ ಬಾ ಯವ್ವ ಬಾ ಅಂತ ತಿಳ್ಕೊಂಡು ಆಕಿಗೆ ಆಶೀರ್ವಾದ ಮಾಡಿ ಪಂಚಾಕ್ಷರಿ ಮಂತ್ರ ಹೇಳಿ ಹ್ಮ್ ಹೋಗ್ ನಿನಗೆ ಒಳ್ಳೇದಾಗ್ತದಂತ ಕಳಿಸ್ತಿದ್ರು ಸಿದ್ಧಾರೂಢರು. ಅವ್ರು ಯಾರಿಗೆ ಏನ್ ಹೇಳ್ತಾರೆ ಅದು ಯಾವತ್ತೂ ಎಂದೂ ಸುಳ್ಳಾಗಿಲ್ಲ, ಎಂದೂ ಸುಳ್ಳಾಗಿಲ್ಲ. ಸಿದ್ಧಾರೂಢ ಅಂತಂದ್ರೆ ಸಾಮಾನ್ಯ ವ್ಯಕ್ತಿಗಳಲ್ಲ ಅವರು, ಶಿವನ ಅವತಾರಿಗಳು. ಸಿದ್ಧಾರೂಢ ಅಂತಂದ್ರ ಶಿವನ ಅವತಾರಿಗಳು. ಹುಬ್ಬಳ್ಳಿಯಾಗ ಒಬ್ಬ ಪೂಜಾರಿ ಇದ್ದಂತ್ರಿ. ಪೂಜಾರ್ ಅಂದ್ರೆ ಪಿ ಎಸ್ ಐ ಅಂತೀರಲ್ಲ, ಪಿ ಎಸ್ ಐ. ಸಿದ್ಧಾರೂಢರು ಇದ್ದ ಕಾಲಕ್ಕ, ಸಿದ್ಧಾರೂಢರು ಹುಬ್ಬಳ್ಳಿಯಾಗ ಇದ್ದ ಕಾಲಕ್ಕ ಪ್ರತಿ ದಿವಸ ಇಬ್ರು ಗಂಡ ಹೆಂಡತಿ ಹಿಂಗ ಸೇವಾ ಮಾಡ್ತಿದ್ರು ಸಿದ್ಧಾರೂಢರ ಹತ್ತಿರ. ಬಹಳ ಚಲೋ ಸೇವಾ ಮಾಡ್ತಿದ್ರು. ಗುರುವಿನ ಸೇವಾ ಮಾಡ್ಬೇಕ್ರಿ ಇವ, ಸದ್ಗುರುನಾಥನ ಸೇವಾ ಮಾಡ್ಬೇಕು. ನೀವು ಬರೇ ಮನ್ಯಾಂದ ಹೆಂಡಕಾಸು ಮಾಡಿದ್ರ ಪುಣ್ಯ ಬರಂಗಿಲ್ಲ, ಬರೇ ಮನ್ಯಾಂದ ಕಸ ಹೊಡೆದ್ರ ಪುಣ್ಯ ಬರಂಗಿಲ್ಲ. ಮತ್ತೆ ಏನ್ ಮಾಡ್ಬೇಕ್ರಿ ಅಂತಂದ್ರ ಇಲ್ಲಿ ಬಂದು ಕಸ ಹೊಡೀರಿ, ಇದು ಸದ್ಗುರುನಾಥನ ಜಾಗದ.
ಬಸವೇಶ್ವರ ದೇವಸ್ಥಾನ ಅಂತಂದ್ರ ನಿಮಗ ಗೊತ್ತಿಲ್ಲ, ಇಲ್ಲಿ ಜೀವಂತ ಪರಮಾತ್ಮ ಅಡ್ಡಾಡ್ತಿರ್ತಾನೆ ಈ ಜಾಗದಾಗ. ನೀವು ಪುರಾಣ ಮುಗಿದ ಕೂಡಲೇ ಹೆಂಗ ನಿಮ್ಮ ಮನೆಗೆ ಹೋಗ್ತೀರಲ್ಲ, ಹಂಗ ಬಸವೇಶ್ವರನು ಕೂಡ ಅಡ್ಡಾಡಿ ಬಂದು ಇಲ್ಲೆಲ್ಲ ನಡೆದಾಡಿ ಗುಡಿಯಾಗಿರ್ತಾನ. ಪರಮಾತ್ಮ ಸ್ವರೂಪಿ ಆಗಿರ್ತಕ್ಕಂಥವ್ರು ಇಲ್ಲೆಲ್ಲ ಅಡ್ಡಾಡಿರ್ತಾರ. ಅದಕ್ಕ ಬರೀ ಮನ್ಯಾನವ್ರದ ಅಟ್ಟ ಸೇವಾ ಮಾಡಿದ್ರ ಎಂದೂ ಪುಣ್ಯ ಬರಂಗಿಲ್ಲ, ಎಂದೂ ಪುಣ್ಯ ಬರಂಗಿಲ್ಲ. ನಾವೇನಂತಂದ್ರ ಜನಸೇವೆ ಮಾಡ್ಬೇಕು, ದೀನರ ಸೇವಾ ಮಾಡ್ಬೇಕು. ಪರಮಾತ್ಮ ಅಲ್ಲೆಲ್ಲ ಕಡೆಗೆ ಅದಾನ. ಅದ್ರ ಜೊತೆಗೆ ಸದ್ಗುರುನಾಥನ ಸೇವಾ ಮಾಡ್ಬೇಕು. ಸದ್ಗುರುನಾಥ ಅಂತಂದ್ರ ನಿಮ್ಗೆ ಗೊತ್ತದ, ನಾವು ದೀಕ್ಷೆಯನ್ನು ತಗೊಂಡಿರ್ತೀವಲ್ಲ, ಸದ್ಗುರುನಾಥನ ಕಡೆ ಮಹಾತ್ಮರು ಬಂದಿರ್ತಾರಲ್ಲ, ನಮಗೆ ಯಾರ ಅನುಭವದ ಮಾತುಗಳನ್ನು ಹೇಳ್ತಾರಲ್ಲ, ಯಾರಿಂದ ನಮ್ಮ ಬದುಕಿಗೆ ಬೆಳಕಾಗಿರ್ತದಲ್ಲ, ಯಾರಿಂದ ನಮಗ ಆಶೀರ್ವಾದ ಆಗಿರ್ತದ, ಅವರ ಸೇವಾ ಮಾಡುವ, ಮಹಾತ್ಮರ ಸೇವಾ ಮಾಡುವ. ಮಹಾತ್ಮರ ಸೇವಾ ಮಾಡೋದ್ರಿಂದ ಬಹಳ ದೊಡ್ಡ ಲಾಭ ಅದ, ಬಹಳ ದೊಡ್ಡ ಲಾಭ. ಅವರಿಬ್ರು ಪೂಜಾರ ಪಿ ಎಸ್ ಐ ಅವನ ಹೆಂಡತಿ ಇಬ್ರು ಸೇವಾ ಮಾಡ್ತಿದ್ರು. ಎಷ್ಟು ಸೇವಾ ಮಾಡ್ತಿದ್ರಂದ್ರ ನಸುಕಿನ ಐದು ಗಂಟೆಗೆ ಬಂದು ಸಿದ್ಧಾರೂಢರ ಮಠ ಎಲ್ಲ ಕಸ ಹೊಡಿತಿದ್ರು. ದೊಡ್ಡ ದೊಡ್ಡ ಶ್ರೀಮಂತರವರು, ದೊಡ್ಡ ದೊಡ್ಡ ಸಾಹುಕಾರರು, ಅವರೆಲ್ಲರೂ ಬಂದ ಸಿದ್ಧಾರೂಢರ ಕಸ ಹೊಡಿತಿದ್ರು ಸಿದ್ಧಾರೂಢರ ಮಠದೊಳಗ. ನಾವ್ ಏನೇ ಇದ್ರು ದೇವರ ಮುಂದೆ ದೊಡ್ಡವರಾಗಬಾರದು, ನಾವು ಗುರುವಿನ ಮುಂದೆ ದೊಡ್ಡವರಾಗಬಾರದು. ನಾವು ಬೇಕಾದಷ್ಟು ದೊಡ್ಡವರಿರ್ಲಿ, ನಾವು ಅಧಿಕಾರಿಗಳಿರ್ಲಿ, ನಾವು ಎಂ ಎಲ್ ಎ ಇರ್ಲಿ, ನಾವು ಯಾರ ಇರ್ಲಿ, ಊರಾಗ ನಮ್ಮಟ ಸಾಹುಕಾರ ಯಾರು ಇಲ್ರಿ. ನಮ್ಮದ ಬಾಳ ಹೊಲ ಅದರಿ, ನಮ್ಮ ಮನ್ಯಾಗ ಬಾಳ ಬಂಗಾರ ಅದರಿ, ನಮ್ಮ ಮನ್ಯಾಗ ಬಾಳ ರೊಕ್ಕ ಅದಾವ್ರಿ, ನಾವು ಬಾಳ ದೊಡ್ಡ ಸಾಹುಕಾರ ಅದೀವ್ರಿ ಅಂತ ನೀವು ಅಂದ್ರಂದ್ರ ಇರ್ಲಿಪ್ಪ, ದೇವ್ರು ನಿಮಗ ಕೊಟ್ಟಾನಲ್ಲ, ನೀವು ಬಹಳ ದೊಡ್ಡ ಸಾಹುಕಾರ ಅದೀರಿ ಇಲ್ಲ ಅಂತ ಅರ್ಥಲ್ಲ. ಆದ್ರ ನೀವು ಸಾಹುಕಾರ ಎಲ್ಲಿ ಅಂತಂದ್ರ ನಿಮ್ಮ ಮನ್ಯಾಗ. ನೀವು ಸಾಹುಕಾರ ಎಲ್ಲಿ ಅಂತಂದ್ರ ನಿಮ್ಮ ಮನ್ಯಾಗ. ನೀವು ಅಧಿಕಾರಿಗಳೆಲ್ಲಿ ಅಂತಂದ್ರ ನಿಮ್ಮ ಮನ್ಯಾಗ, ನಿಮ್ಮ ಆಫೀಸದೊಳಗ. ಆದ್ರ ಭಗವಂತನ ಸನ್ನಿಧಾನಕ್ಕೆ ಬಂದ್ರಿ, ದೇವರ ಸನ್ನಿಧಾನಕ್ಕೆ ಬಂದ್ರಿ, ಸದ್ಗುರುವಿನ ಹತ್ತಿರ ಬಂದ್ರಿ ಅಂತಂದ್ರ ನಾವು ಸಣ್ಣವರಾಗಿ ಬರ್ಬೇಕ್ರಿ. ನಾವು ಸಣ್ಣವರಾಗಿ ಬರ್ಬೇಕು. ನಾವು ದೊಡ್ಡವರಾಗಿ ಬಂದಿವಂತಂದ್ರ, ನಾವು ದೊಡ್ಡವರಾಗಿ ಬಂದಿವಂತಂದ್ರ ನಮಗ ಆಶೀರ್ವಾದ ಮಾಡಂಗಿಲ್ಲ ಪರಮಾತ್ಮ. ಯಾಕಂದ್ರ ಏನಂತ ನಾವು ಎಲ್ಲ ಅವಂಗ ಅನುಕೂಲ ಐತಲ್ಲ, ದೊಡ್ಡವ ಅದಾನಲ್ಲ ಅವ, ಅವ ನನ್ನ ಆಶೀರ್ವಾದ ಸಲುವಾಗಿ ಬಂದಿಲ್ಲ ಅಂತಾನ ಸದ್ಗುರುನಾಥ. ನಿಮ್ಗೆ ಗೊತ್ತಿರುವ.